ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಸಮಿತಿ KALBURGI ಕಾರ್ಯದರ್ಶಿ ಶಾಂತಾ ಮಾತಾಡ್ತಾ ಇರೋದು. ಇವತ್ತಿನ ದಿನ ನಾವು ಎಲ್ಲರೂ ಭಾಷಣ ಏನು ಹೇಳ್ತೀವಲ್ಲ, ಏನು ಹೇಳ್ತೀವಿ, ಭಾರತದ ಬೆನ್ನೆಲುಬು ರೈತ ಅಂತ ಹೇಳ್ತೀವಿ. ಆದರೆ ಇವತ್ತು ರೈತನ ಪರಿಸ್ಥಿತಿಗೆ ನಾವು ಯಾರೂ ಕಿವಿಗೊಡ್ತಾ ಇಲ್ಲ. ಮಳೆ ಅತಿವೃಷ್ಟಿಯಿಂದಾಗಿ ಮಳೆ ಬಂದು ಬೆಳೆಗಳೆಲ್ಲ ಏನಾಗ್ಯಾವ, ಹಾಳಾಗ್ಯಾವ. ಹೊಲಗದ್ದೆಗಳಲ್ಲಿ ನೀರು ನಿಂತು ಬೆಳೆಗಳು, ಬೆಳೆದಂಥ ಬೆಳೆಗಳು ಕೊಳೆತು ಒಣಗಿ ಹೋಗ್ಲಿಕತ್ತಾವ. ಆದ್ರೂ ಕೂಡ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಅತಿವೃಷ್ಟಿಯಿಂದ ಬೆಳೆಗಳು ಹಾಳಾಗ್ಯಾವಲ್ಲ, ಹಾಳಾಗಿದ ಬೆಳೆಗಳನ್ನೇ ಸರ್ಕಾರ ಏನು ಮಾಡಬೇಕು, ಸಮೀಕ್ಷೆ ಮಾಡಬೇಕು. ಸಮೀಕ್ಷೆ ಮಾಡಿದ ಮೇಲೆ ಅದಕ್ಕೆ ಇಂತಿಷ್ಟು ಪರಿಹಾರ ಅಂತ ಒದಗಿಸ್ಬೇಕು. ಪ್ರತಿಯೊಂದು ಎಕರೆಗೆ ತಲಾ 25,000 ಕನಿಷ್ಠ ಪರಿಹಾರ ಕೊಡಲೇಬೇಕು ಅಂಥೇಳಿ ಜಿಲ್ಲಾ ಸಮಿತಿ KALBURGI ಒತ್ತಾಯ ಮಾಡ್ತದೆ. ದಿನೇ ದಿನೇ ರೈತರ ಆತ್ಮಹತ್ಯೆಗಳು ಕೂಡ ಹೆಚ್ಚಾಗ್ಲಿಕತ್ತಾವ. ಯಾಕಂದ್ರೆ ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆಗಳಂತೂ ಸಿಗ್ತಾ ಇಲ್ಲ. ಬೆಳೆದ ಬೆಳೆಗಳು ಇನ್ನೂ ಕೊಳೆತೇ ಹೋಗ್ಲಿಕತ್ತಾವ. ಹಾಗಾಗಿ ರೈತ ಏನು ಮಾಡ್ಲಿಕತ್ತಾನೆ, ಎದೆ ಹೊಡ್ಕೊಂಬಿಟ್ಟಾನೆ. ಯಾಕಂದ್ರೆ ಸಾಲ ಮಾಡಿ ಬೆಳೆಗೆ ಗೊಬ್ಬರ ಕೀಟನಾಶಕಗಳನ್ನು ಹಾಕಿರ್ತಾನೆ. ಮುಂದೆ ಸಾಲ ಕೊಡಬೇಕು ಅಂದ್ರೆ ಆ ಬೆಳೆಗೆ ಏನು ಮಾಡಬೇಕು, ಬೆಲೆ ಸಿಗಬೇಕು. ಬೆಲೆನೂ ಇಲ್ಲ, ಬೆಳೆನೂ ಇಲ್ಲ. ಹಾಗಾಗಿ ರೈತ ಏನು ಮಾಡ್ಲಿಕತ್ತಾನ, ಆತ್ಮಹತ್ಯೆ ಮಾಡ್ಕೊಳಕತ್ತಾನ. ಇದ್ರ ಬಗ್ಗೆ ಸರ್ಕಾರ ಗಮನ ವಹಿಸಬೇಕು. ರೈತನ ಆತ್ಮಹತ್ಯೆಗೆ ಕುಟುಂಬಗಳಿಗೆ ಪರಿಹಾರ ಒದಗಿಸ್ಬೇಕು. ಈ ವಿಶೇಷ ಪ್ಯಾಕೇಜ್ ಕೂಡ KALBURGI ಜಿಲ್ಲೆಗೆ ಘೋಷಣೆ ಮಾಡಬೇಕು. ನಾವು ಕೆಲವೊಂದು ಕಡೆ ಭೇಟಿ ನೀಡಿದಾಗ ಪರಿಸ್ಥಿತಿಗಳು ಹಿಂಗಾಗ್ಯಾವ. ಹೊಲ ಗದ್ದೆಗಳು, ತೊಗರಿ ಬೆಳೆಗಳು ಈ ರೀತಿಯಾಗಿ ಆಗಿ ನಿಂತವ. ಇದಕ್ಕೆ ಸರ್ಕಾರ ಯಾವ ರೀತಿ ಸ್ಪಂದಿಸ್ತದ ಅನ್ನೋದು ಇನ್ನು ಮುಂದಿನ ದಿನಗಳಲ್ಲಿ ನೋಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸೆಪ್ಟೆಂಬರ್ 17ನೇ ತಾರೀಕು ದಿನ ಆಗಮಿಸ್ತಾ ಇದ್ದಾರೆ KALBURGI ಜಿಲ್ಲೆಗೆ. ಆವತ್ತಿನ ದಿನ ನಾವು ಕೂಡ ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೂ ಕೂಡ ತರ್ತೀವಿ. ಮುಂದೆ ಹಿಂಗಾರು ಬೆಳೆ ಏನು ಬೆಳಿತಾನಲ್ಲ ಮುಂದೆ ರೈತ, ಆ ಹಿಂಗಾರು ಬೆಳೆಗೆ ಕೂಡ ಸರ್ಕಾರ ಉಚಿತ ಬೀಜಗಳು, ಗೊಬ್ಬರಗಳು, ಕ್ರಿಮಿನಾಶಕಗಳು ಕೊಡಬೇಕು ಅಂತ. ಮತ್ತು ಅತಿವೃಷ್ಟಿಯಿಂದಾಗಿ ಶಾಲೆಗಳು, ಅಂಗನವಾಡಿ ಕೇಂದ್ರಗಳು ಮತ್ತು ಕೆಲವೊಂದು ಹಳ್ಳಿಗಳಲ್ಲಿ ಏನಾಗ್ಯಾವ, ಮನೆಗಳು ಕೂಡ ಕುಸಿದು ಬಿದ್ದಾವ. ಕೆಲವೊಬ್ರು ಅಲ್ಲಿ ಮನೆಗಳದಾಗೆ ಸತ್ತೂ ಕೂಡ ಹೋಗಿದ್ದಾರೆ. ಅವ್ರಿಗೂ ಕೂಡ ಸರ್ಕಾರ ಪರಿಹಾರ ಒದಗಿಸ್ಬೇಕು. ಶಾಲಾ ಕಾಲೇಜು, ಅಂಗನವಾಡಿ ಕೇಂದ್ರಗಳು ಶಿಥಿಲಾವಸ್ಥೆಗಳಲ್ಲಿ ಇರುವಂಥ ಕೇಂದ್ರಗಳಿಗೂ ಕೂಡ ಸರ್ಕಾರ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂಥೇಳಿ ಈ ಮೂಲಕ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಸಮಿತಿ KALBURGI ಒತ್ತಾಯಿಸುತ್ತದೆ. ಶಾಂತಾ ಸರಡಗಿ, ಜಿಲ್ಲಾ ಕಾರ್ಯದರ್ಶಿ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ.